Hi hello welcome back to our channel. ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ನಾನು ಸಂಡೇ ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಟಿಫನ್ ಎಲ್ಲ ಆಯಿತು. ಟಿಫನ್ ತಿಂದು ಮತ್ತು ಮಧ್ಯಾಹ್ನ ಅಡುಗೆ ಎಲ್ಲ ಆಗಿ ಸಾಯಂಕಾಲ ಒಂದು ಮೂರುವರೆ ಆ ಟೈಮಲ್ಲಿ ನಾವೀಗ ಶಾಪಿಂಗ್ ಹೋಗ್ತಾಯಿದ್ದೀವಿ. ಇವತ್ತೆಲ್ಲ ಕೂಡ ಶಾಪಿಂಗ್ ಲಾಗ್ ಅಂತಲೇ ಹೇಳ್ಬೋದು. ಆಲ್ಮೋಸ್ಟ್ ಮಧ್ಯಾಹ್ನ ದುಷ್ಯಂತ್ ಮಲ್ಕೊಂಡಿದ್ದ, ಮಲ್ಕೊಂಡು ಎದ್ಮೇಲೆ ಅಂದರೆ ಮೂರು ಮೂರುವರೆಗೆ ಹಂಗೆ ಶಾಪಿಂಗ್ ಹತ್ರ ಬಂದ್ವಿ. ಇದು ಆಲ್ಮೋಸ್ಟ್ ಕೆಲವ್ರಿಗೆ ಗೊತ್ತಿರ್ಬೋದೇನೋ, ಬಟ್ ಗೊತ್ತಿಲ್ಲದೆ ಇದ್ದರೆ ಇದ್ರ ಬಗ್ಗೆ ತಿಳ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಶ್ರೀ ವೆಂಕಟೇಶ್ವರ ಗಾರ್ಮೆಂಟ್ಸ್ ಅಂತ ಬೆಂಗಳೂರಲ್ಲಿ ಅಲ್ಲಲ್ಲಿ ತುಂಬಾ ಬ್ರಾಂಚ್ಗಳಿದೆ. ಇದು ಬಂದು ನಾವು ಹೋಗಿರೋದು ಹೊಸಕೋಟೆ ಹತ್ರ ಇರುವಂಥ ಬ್ರಾಂಚ್ಗೆ. ಇಲ್ಲಿ ಮಕ್ಕಳಿಗಂತೂ ತುಂಬ ಕಡಿಮೆ ಬೆಲೆಗೆ ಬಟ್ಟೆ ಸಿಗುತ್ತೆ, ನೀವು ನಂಬೋಕ್ಕೆ ಆಗಲ್ಲ, ಅಷ್ಟು ಕಡಿಮೆ ರೇಟ್ ಇರುತ್ತೆ. ಇದು ನಾನು ಆಗಲೇ ಒಂದು ಟೂ ತ್ರೀ ಟೈಮ್ಸ್ ಹೋಗಿದ್ವಿ, ಬಟ್ ಒಂದು ಟೂ ಇಯರ್ಸಿಂದ ಹೋಗಿರಲಿಲ್ಲ. ಟೂ ಇಯರ್ಸ್ ಆದಮೇಲೆ ಹೋಗ್ತಾಯಿದ್ದೀನಿ. ಬಟ್ ಇಲ್ಲಿ ನಿಜವಾಗ್ಲೂ ಕಡಿಮೆ ರೇಟ್ ಸಿಗುತ್ತೆ ಬಟ್ಟೆಗಳು. ನಿಮ್ಗೆ ಯಾರಿಗಾದ್ರೂ ಲೋಕಲಲ್ಲಿ ಇಲ್ಲ ನಿಯರಲ್ಲಿ ನೀವೇನಾದರೂ ಈ ಶಾಪ್ ಇದ್ದರೆ ಒಮ್ಮೆ ವಿಸಿಟ್ ಮಾಡಿ, ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲ ಥರದ ವೆರೈಟೀಸು ಕೂಡ ಸಿಗುತ್ತೆ. ಮಕ್ಕಳಿಗಂತೂ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ನಾನು ಇಲ್ಲಿ ರೇಟ್ ತೋರಿಸ್ತೀನಿ ಕೆಲವೊಂದು ಎಷ್ಟು ಕಡಿಮೆ ಇರುತ್ತೆ ಅಂದರೆ. ಬಟ್ ಕಡಿಮೆ ರೇಟ್ ಇದೆ ಅಂತ ಹೇಳ್ಬಿಟ್ಟು ಕ್ವಾಲಿಟಿ ಚೆನ್ನಾಗಿಲ್ಲ ಅಂತಲೂ ಅಂದ್ಕೋಬೇಡಿ, ತುಂಬಾ ಒಳ್ಳೆ ಕ್ವಾಲಿಟಿದು ಸಿಗುತ್ತೆ. ಎಲ್ಲ ಎಷ್ಟೊಂದು ಕಲೆಕ್ಷನ್ಸ್ ಇರುತ್ತೆ ಗೊತ್ತಾ? ಸ್ವಲ್ಪ ನೀವು ಪೇಷನ್ಸಿಂದ ಆರಿಸ್ಕೋಬೇಕು. ನೋಡಿ, ಇದು ninety nine rupees, eighty nine rupees, one twenty nine ಈ ಥರ ಎಲ್ಲದು ಕೂಡ ಸಿಗುತ್ತೆ. ಡೈಲಿ ವೇರ್ಗೆ ಹಾಕೋಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ, ದೊಡ್ಡವ್ರಿಗೆ ಮತ್ತು ಕಿಚನ್ಗೆ ಸಂಬಂಧಿಸಿದ್ದು ಕೂಡ ಇರುತ್ತೆ. ಟೋಟಲಾಗಿ ನಾಲ್ಕು ಫ್ಲೋರ್ ಇದೆ. ಕೆಳಗಡೆ ಫ್ಲೋರೆಲ್ಲ ಬರೀ ಮಕ್ಕಳದೇ ಇರುತ್ತೆ, ಕಿಡ್ಸ್ದು, ಬಾಯ್ಸು ಗರ್ಲ್ಸ್ ಎಲ್ಲನೂ ಕೂಡ ಮಿಕ್ಸ್ ಇರುತ್ತೆ. ಟೋಟಲ್ ಎಲ್ಲ ಥರದ ವೆರೈಟೀಸು ಕೂಡ ಸಿಗುತ್ತೆ. ಕಿಚನ್ಗೆ ಸಂಬಂಧಿಸಿ ಆಗ್ಬೋದು, decorative items, men's, women's wear, ಚಪ್ಪಲಿ, ಸ್ಯಾಂಡಲ್ಸ್ ಅಂತ ಎಲ್ಲನೂ ಕೂಡ ಸಿಗುತ್ತೆ. ನೋಡಿ, ಇದು ಬಂದುಬಿಟ್ಟು ಏಯ್ಟಿ ನೈನ್ ರುಪೀಸು. ಒಳ್ಳೆ ಕ್ವಾಲಿಟಿ ಇದೆ ಬಟ್ಟೆ ಕೂಡ. ಒಮ್ಮೆ ನೀವು ಯಾರಾದರೂ ನಿಯರಲ್ಲಿರೋರು ಟ್ರೈ ಮಾಡಿ. ಡೈಲಿ ವೇರ್ಗೆ ಮಕ್ಳಿಗಂತೂ ಒಳ್ಳೆ ಬಟ್ಟೆ ಇಲ್ಲಿ ಸಿಗುತ್ತೆ. ಆಲ್ಮೋಸ್ಟ್ ಈಗ ಅಲ್ಲಲ್ಲಿ ಕೆಲವು ಬ್ರಾಂಚ್ ಇದೆ. ನಾವು ನಾನು ಹೋಗೋದು ಯಾವಾಗಲೂ ಹೊಸಕೋಟೆ. ನಾನು ಆಗಲೇ ಎರಡು ವರ್ಷ ಆಗಿತ್ತು ಹೋಗಿ, ಮತ್ತು ಎರಡು ವರ್ಷ ಆದಮೇಲೆ ಈಗ ಬಂದಿದ್ವಿ. ನೋಡಿ, ನಾನು ಸ್ವಲ್ಪ ಎಲ್ಲನೂ ಕೂಡ ತೋರಿಸ್ತೀನಿ. ತುಂಬಾ ಚೆನ್ನಾಗಿದೆ. ಯಾರಾದರೂ ಹೋಗ್ಬೇಕು ಅಂದ್ಕೊಂಡವ್ರು ಹೋಗಿ ಒಮ್ಮೆ. ನಾವು ಮನೆಗೆ ಬರೋ ಅಷ್ಟರಲ್ಲಿ ಸಿಕ್ಸ್ ತರ್ಟಿ ಆಯಿತು. ಇನ್ನು ಬರೋವಂಥ ಟೈಮಲ್ಲೇ ಮಕ್ಕಳು ಸ್ವಲ್ಪ ಹಸು ಅಂದರೆ ಗೋಬಿ, ಪಾನಿಪುರಿ, ಮಸಾಲೆ ಪುರಿ ತಂದಿದ್ವಿ. ನಮ್ಮಿಬ್ಬರು ಮಕ್ಳಿಗೂ ಪಾನಿಪುರಿ ಇಷ್ಟ. ಪಾನಿಪುರಿ ತಿಂದುಬಿಟ್ಟು ಕೆಳಗಡೆ ಆಟ ಆಡೋಕ್ಕೆ ಹೋಗಿದ್ದಾರೆ. ಇನ್ನು ಮಸಾಲೆ ಪುರಿ, ಗೋಬಿ ಹಂಗೆ ಇದೆ. ನಾವೀಗ ತಂದಿರೋ ಬಟ್ಟೆಗಳನ್ನೆಲ್ಲ ಸೋಫಾ ಮೇಲೆ ಹಾಕಿದ್ವಿ. ಏನಕ್ಕಂದರೆ ಈಗ ಎಲ್ಲನೂ ಕೂಡ ಒಂದು ಸಲ ಚೆಕ್ ಮಾಡಬೇಕು, ಏನಾದರೂ ಟ್ರಯಲೆಲ್ಲ ಮಾಡಬೇಕು. ಮತ್ತು ಇಲ್ಲೇನಂದರೆ ರಿಟರ್ನ್ ಇರೋದಿಲ್ಲ, ಮತ್ತು ಎಕ್ಸ್ಚೇಂಜ್ ಇರೋದಿಲ್ಲ.
ಹಂಗಾಗಿ ನೀವು ತಗೊಳ್ಳೋಂಥ ಟೈಮಲ್ಲೇ ಒಂದು ಸಲ ನೀಟಾಗಿ ಚೆಕ್ ಮಾಡಿ ತಗೊಳ್ಳಿ. ಇದು ನನಗಂತ ತಗೊಂಡಿರೋ ಚಪ್ಪಲಿ, ಡೈಲಿ ವೇರ್ಗೆ ಮನೆಯಲ್ಲಿ ಹಾಕ್ಕೊಳ್ಳೋಕ್ಕೆ ಅಂತ ತಗೊಂಡಿದ್ದೀನಿ. ಈಗ ಮನೆಗೆ ಬಂದ ತಕ್ಷಣವೇ ಸಿಕ್ಸ್ ತರ್ಟಿ ಆಯಿತು, ಟೈಮ್ ಆಗಿತ್ತು. ಹಂಗಾಗಿ ಬೇಗ ಬೇಗ ದೀಪ ಹಚ್ಬಿಟ್ಟು ಈಗ ಗೋಬಿ ತಿನ್ನೋಣ ಅಂತ ಕೂತ್ಕೊಂಡಿದ್ದೀನಿ. ಫಸ್ಟ್ ಒಂದು ಸಲ ಎಲ್ಲನೂ ಕೂಡ ಮಕ್ಕಳಿಗೆ ಬಟ್ಟೆ ಟ್ರಯಲ್ ಮಾಡಿ ಆಮೇಲೆ ವಾಶ್ ಮಾಡಬೇಕು. ನಾನು ಯಾವುದೇ ಆಗಲಿ ಹೊಸ ಬಟ್ಟೆ ತಂದ ತಕ್ಷಣ ಹಂಗೆ ಹಾಕೋದಿಲ್ಲ. ಆಲ್ಮೋಸ್ಟ್ ಈಗ ನಾವೆಲ್ಲಾದರೂ ಮಾಲ್ಗೆ ಹೋದರೆ ಅಲ್ಲೇ ಟ್ರಯಲ್ ಮಾಡಿ ತಗೊತೀವಿ. ಬಟ್ ಇಲ್ಲೇ ನಾನು ಟ್ರಯಲ್ ಮಾಡಲಿಲ್ಲ, ಸೈಜ್ ನೋಡಿಕೊಂಡೆ ಅಷ್ಟೆ. ಹಂಗಾಗಿ ಈಗ ಒಂದು ಸಲ ಎಲ್ಲನೂ ಕೂಡ ಟ್ರಯಲ್ ಮಾಡಿ ಚೆಕ್ ಮಾಡಿಬಿಟ್ಟು ಫಸ್ಟ್ ಒಂದು ಟೈಮ್ ಎಲ್ಲನೂ ಕೂಡ ವಾಶ್ ಮಾಡಿಬಿಡ್ತೀನಿ. ಯಾಕಂದರೆ ಯಾವುದೇ ಮಾಲ್ಗಾಗಲಿ ಎಲ್ಲೇ ಆದರೂ ಹೋಗಲಿ, ನಾವು ಈಗ ಎಷ್ಟೊಂದು ಸಲ ಒಂದು ಸಲ ಹೋದಾಗ ಎಷ್ಟು ಟ್ರಯಲ್ ಮಾಡಿರ್ತೀವಿ ಹಂಗೆ ಅಲ್ವಾ, ಬೇರೆಯವರು ಕೂಡ ನಮ್ಮ ಬಟ್ಟೆಗಳನ್ನ ಟ್ರಯಲ್ ಮಾಡಿರ್ತಾರೆ. ಹಂಗಾಗಿ ಮತ್ತು ಹೊಸ ಬಟ್ಟೆಗಳು ಸ್ವಲ್ಪ ಗ ಅಲ್ಲಿಂದ ಇಲ್ಲಿಂದ ಬಂದಿರೋದ್ರಿಂದ ಸ್ವಲ್ಪ ಸ್ಕಿನ್ ರ್ಯಾಷಸ್ ಆಗೋ ಚಾನ್ಸ್ ಇರುತ್ತೆ ಚಿಕ್ಕ ಮಕ್ಕಳಿಗೆ. ಹಂಗಾಗಿ ತಂದ ತಕ್ಷಣ ನಾನು ನೀರಲ್ಲಿ ಬಟ್ಟೆ ಇನ್ನೇನು ಸೋಪ್ ಹಾಕಿ ಆ ಥರ ಏನು ಬ್ರಷ್ ಮಾಡಲ್ಲ, ಜಸ್ಟ್ ನೀರಲ್ಲಿ ಒಂದು ಸ್ವಲ್ಪ ಹೊತ್ತು ನೆನೆಸ್ಬಿಟ್ಟು ಡೆಟಾಲು ಮತ್ತು ನೀರಲ್ಲಿ ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿ ಆಮೇಲೆ ಚೆನ್ನಾಗಿ ಒಣಗಾಕ್ತೀನಿ ಅಷ್ಟೇ. ನೋಡಿದ್ರಲ್ಲ, ನಾನು ದೀಪ ಹಚ್ಚಿದ್ದೆಲ್ಲ ಆಯಿತು. ಹಾಗೆ ಈಗ ನಾನು ಗೋಬಿ ತಿಂತಾಯಿದ್ದೀನಿ. ಮತ್ತು ಈಗ ಮಕ್ಕಳು ಆಟ ಆಡೋಕ್ಕೆ ಹೋಗ್ಬಿಟ್ಟಿದ್ದಾರೆ. ಟೈಮು ನೋಡ್ಬೋದು, ಏಳು ಗಂಟೆ ಆಗಿದೆ ಅನಿಸುತ್ತೆ, ಕತ್ತಲು ಇದೆ, ಆದರೂ ಕೂಡ ಈ ಟೈಮಲ್ಲೂ ಕೂಡ ಆಟ ಆಡ್ತಾಯಿದ್ದಾರೆ. ಡೈಲಿ ಸಾಯಂಕಾಲ ಆಟ ಆಡ್ತಿದ್ರು, ಇವತ್ತು ಅಲ್ಲಿಗೆ ಹೋಗಿದ್ವಲ್ಲ, ಹಂಗಾಗಿ ಏಳು ಗಂಟೆ ಆದರೂ ಕೂಡ ಕೆಳಗಡೆ ಹೋಗಿ ಆಟ ಆಡ್ತಾಯಿದ್ದಾರೆ. ಇದು ಇಷ್ಟು ಕಡಿಮೆ ರೇಟ್ ಆಯ್ತಲ್ಲ, ಕ್ವಾಲಿಟಿ ಇಲ್ಲ ಅಂದ್ಕೊತೀರೇನೋ, ಬಟ್ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಮತ್ತು ಕಡಿಮೆ ರೇಟದು ಇದೆ, ಮತ್ತು ಇನ್ನೂ ಜಾಸ್ತಿ ರೇಟದು ಕೂಡ ಇದೆ. ನಾನು ಒಂದು ಪ್ಯಾಂಟ್ ತಂದಿದ್ದೀನಿ, ಅದು ಬಂದುಬಿಟ್ಟು two thirt three thirty nine ಅನಿಸುತ್ತೆ. ಹಂಗೆ ಕಡಿಮೆದು ಇದೆ ಮತ್ತು ಜಾಸ್ತಿ ಹೈ ಕ್ವಾಲಿಟಿನೂ ಕೂಡ ಇದೆ. ಇನ್ನರ್ ವೇರ್ಸ್ ಕೂಡ ಸಿಗುತ್ತೆ. ನಾನು ಇನ್ನರ್ ವೇರ್ಸು ಮಕ್ಕಳಿಗೆ ಎಲ್ಲನೂ ಕೂಡ ತಂದಿದ್ದೀನಿ. ಇದಾಗಲೇ ನಾನು ತರ್ಡ್ ಟೈಮ್ ಹೋಗ್ತಾ ಇರೋದು. ತುಂಬಾ ಚೆನ್ನಾಗಿದೆ.
ನನಗೆ ನೋಡಿದೆ, ಬಟ್ ಯಾವುದು ನನಗೇನು ಅಷ್ಟು ಇಷ್ಟ ಆಗಲಿಲ್ಲ. ಟಾಪ್ಸು ಎಲ್ಲ ನೋಡಿ ಬಂದೆ, ಬಟ್ ನನಗೆ ಏನೂ ಇಷ್ಟ ಆಗಲಿಲ್ಲ ಅಲ್ಲಿ. ನನಗಿನ್ನ ಇಷ್ಟ ಆಗಲಿಲ್ಲ ಅಷ್ಟೆ. ಹಾಗಾಗಿ ಒಂದು ಚಪ್ಪಲಿ ತಗೊಬಂದೆ. ಇದು ಡೈಲಿ ವೇರ್ಗೆ ಔಟ್ಸೈಡ್ ಹಾಕ್ಕೊಳ್ಳೋ ಅಂಥ ಚಪ್ಪಲಿ. ನಮ್ಮ ಮಕ್ಳಿಗಂತೂ ಜಾಸ್ತಿನೇ ತಂದಿದ್ದೀವಿ, ಮಕ್ಳಿಗೂ ನಮ್ಮ ಹಸ್ಬೆಂಡ್ಗೂ ಎಲ್ಲರಿಗೂ ತಂದು, ನನಗೇನು ತಗೊಂಡಿಲ್ಲ. ತಗೊಂಡು ಒಂದು ಜೊತೆ ಚಪ್ಪಲಿ ಅಷ್ಟೆ. ನಾವೇನು ಹೆಣ್ಮಕ್ಳು ಯಾವಾಗಲೂ ಶಾಪಿಂಗ್ ಮಾಡ್ತಾನೇ ಇರ್ತೀವಿ. ಆ ಹಬ್ಬ ಈ ಹಬ್ಬ ಅದು ಇದು ಅಂತ. ಇವರು ನನ್ನ ಮಕ್ಳಿಗೂ ಅಷ್ಟೇ ತುಂಬ ತಗೊತಾನೇ ಇರ್ತೀವಿ. ನಿಜ ಹೇಳ್ಬೇಕಂದ್ರೆ ಈ ಟೂ ಮಂತ್ಸ್ಗೆ ಒಂದ್ಸಲ ಅಂತೂ ಕಂಪಲ್ಸರಿಯಾಗಿ ತಗೊಂಡೇ ತಗೊತೀವಿ. ಮೊನ್ನೆ ರೀಸೆಂಟಾಗಿ ದುಷ್ಯಂತ್ ಬರ್ತ್ಡೇ ಆಯ್ತಲ್ಲ, ಆವಾಗ ಟೆನ್ ತೌಸಂಡ್ ಆಯಿತು ಬಿಲ್ಲು. ಆದರೆ ಇವಾಗ ಕಡಿಮೆ ಆಗಿದೆ. ಯಾಕೆ ಅಂದರೆ ಕಡಿಮೆ ರೇಟ್ ಇದೆ ಅಲ್ಲ. ನೈಂಟಿ ನೈನ್ ಇದೆ, ಏಯ್ಟಿ ನೈನ್ ಇದೆ, ಒನ್ ಫಾರ್ಟಿ ನೈನ್ ಇದೆ, ತ್ರೀ ಫಿಫ್ಟಿ ನೈನ್ ಕೂಡ ಇದೆ ಅನ್ಸುತ್ತೆ, ತ್ರೀ ಫಾರ್ಟಿ ನೈನ್ ಅನಿಸುತ್ತೆ. ಆಮೇಲೆ ಒಂದು ಸಲ ಎಲ್ಲ ನೋಡ್ತೀನಿ, ಅರ್ಜೆಂಟ್ ಅರ್ಜೆಂಟಲ್ಲಿ ಅವಾಗ ಚೆಕ್ ಮಾಡಿ ಹಾಕಿ. ಬಟ್ ಡೈಲಿ ವೇರ್ಗಂತೂ ನಿಜ ಒಳ್ಳೆ ರೇಟ್ ಅಂತಲೇ ಹೇಳ್ಬೋದು. Ninety nine, one twenty nine ಆ ಥರ ನಿಜ ಅಲ್ಲಿ ಒಳ್ಳೆ ರೇಟ್. ತುಂಬ ಚೆನ್ನಾಗಿದೆ ನೋಡಿ ಕ್ವಾಲಿಟಿ. ಈಗಲೇ ಎಲ್ಲ ನಾನು ಆಗಲೇ ನಾನು ಹೇಳ್ತೀನಿ, ಟೂ ಟೈಮ್ಸ್ ತಂದಿದ್ದೀವಿ, ಚೆನ್ನಾಗಿದೆ. ಹಾಗಾಗಿ ತಗೊಂಡಿವಿ. ನೋಡಿ ನನ್ನ ಮಗ ಆಟ ಆಡೋಕ್ಕೆ ಹೋಗಿದ್ದ, ಗೋಬಿ ತಿಂದ.
ಪಾನಿಪುರಿ
ತಿನ್ನಿಲ್ಲಮ್ಮ.
ಯಾಕೆ? ಮಸಾಲೆ ಪುರಿ
ತಿನ್ನಿಲ್ಲಮ್ಮ.
ಮತ್ತು ಯಾರು ತಿಂದ್ರಪ್ಪ? ಯಾರು ತಿಂದ್ರಪ್ಪ?
ಸಾಕ.
ಸಾಸ್ ನನಗೆ ಬೇಡ, ಬೇಡ ನನಗೆ ಸಾಸು ಬೇಡ ಮಿದುಷನ್, ನನಗೆ ಸಾಸ್ ಬೇಡ,
ಹಾಕು. ಬೇಕು. ನೀನ್ ಹಾಕ.
ನನಗೆ ಬೇಡ. ನೀನು ತಿಂತೀಯಾ? ಹಾಕು.
ಸಾಸ್ ಹಾಕು ನನಗೆ.
ಬಟ್ಟೆ ನೋಡ್ತಾ ನೀನು?
ಆ ಬಟ್ಟೆ.
ಹಾಂ ಹಾಂ ಸರಿ, ಬೇಗ ತಿಂದ್ಬಿಡು.
ನೀನ್ ಹಾಕು.
ಬಟ್ಟೆ ಹಾಕಿ ಚೆಕ್ ಮಾಡೋಣ ನಿನಗೂ ಅಣ್ಣಗೆ, ಓಕೆನಾ? ನಾನು ತಳ್ತಾ ಇದೀಯಾ? ಎಲ್ಲೋಗಿದ್ವಿ ನಾವು?
Shopping.
ಎಲ್ಲಿಗೆ?
Shopping.
ಶಾಪಿಂಗಾ?
ಸ್ವಲ್ಪ ಹಾಕಿದ್ದ.
ಏನೇನು ತಗೊಬಂದೆ ಶಾಪಿಂಗ್?
ಜಾಸ್ತಿ ಹಾಕ.
ಹ್ಞೂ
ಜಾಸ್ತಿ ಹಾಕ. ಜಾಸ್ತಿ.
ಹ್ಞೂ ಈ ಕಡೆ ಬಾ, ಕತ್ತಲು ಕಾಣಿಸಲ್ಲ. ಹ್ಞೂ ಈ ಕಡೆ ಬಂದು ಕುತ್ಕೋ.
ವಾ.
ನೋಡಿ, ದೇವ್ರಿಗೆ ದೀಪ ಕೂಡ ಹಚ್ಬಿಟ್ಟೆ ಬಂದು. ಈಗ ದೀಪ ಹಚ್ಚಿದ ಮೇಲೇ ಬಂದು ತಿನ್ನಕ್ಕೆ ಕುತ್ಕೊಂಡಿರೋದು.
ನಾನೇ
ಹಿಂಗಾಯಿತು ನಮ್ಮ ಶಾಪಿಂಗ್ ಕತೆ. ನಮ್ಮ ಬಿಲ್ ಬಂದುಬಿಟ್ಟು ಫೈವ್ ತೌಸಂಡ್ ಆಯಿತು.
ನಾನು ಶಾಪಿಂಗ್ ಹೋಗ್ಬೇಕು.
ಅದೇ ಮೊನ್ನೆ ಹೇಳಿದ್ನಲ್ಲ, ಟೆನ್ ತೌಸಂಡ್ ಆಯಿತು. ಬಟ್ ಇಲ್ಲೆಲ್ಲ ಕಡಿಮೆ ರೇಟ್, ಡೈಲಿ ವೇರ್ಗೆಲ್ಲ ತಂದಿರೋದು. ಅಂದರೆ ರೆಗ್ಯುಲರಾಗಿ ಮನೇಲಿ ಹಾಕೋವಂಥದ್ದು, ಡೈಲಿ ಯೂನಿಫಾರ್ಮ್ ಹಾಕ್ಕೊತಾರಲ್ಲ ಸ್ಕೂಲ್ಗೆ ಹೋಗೋಂಥ ಟೈಮಲ್ಲಿ ಬಂದ ತಕ್ಷಣ ಇನ್ನು ಮನೇಲಿ ಇದ್ದಾಗ ಡ್ರೆಸ್ ಚೇಂಜ್ ಮಾಡ್ಕೊತಾರೆ, ಟ್ಯೂಷನ್ಗೆ ಹೋಗ್ತಾನೆ. ಅವನಿಗೂ ಅಷ್ಟೇ ಇವನಿಗೂ ಅಷ್ಟೇ ಡೈಲಿ ವೇರ್ಗೆ ಅಂತಲೇ ತಂದಿರೋದು. ನಿಜ ತುಂಬಾ ಚೆನ್ನಾಗಿದೆ. ಇದೊಂದು ಪಿಲ್ಲೋ ತಗೊಂಡಿದ್ದಾರೆ, ಈ ಪಿಲ್ಲೋ ಇದೇನಂದರೆ ಇವ್ರು ಆಫೀಸ್ ವರ್ಕ್ ಮಾಡ್ತಿರ್ತಾರಲ್ಲ, ಚೇರು ಸ್ವಲ್ಪ ಬ್ಯಾಕ್ ಪೇನ್ ಅನಿಸುತ್ತೆ ಅಂತ ಅದಕ್ಕೆ ಹಿಂಗೆ ಚೇರ್ ಮೇಲೆ ಹಿಂಗೆ ಹಾಕ್ಕೊಟ್ಟು ಸ್ವಲ್ಪ ಹಂಗೆ ಬೆನ್ನಿಗೆ ಸಪೋರ್ಟ್ ಇರಲಿ ಅಂತ ಇದನ್ನು ತಗೊಬಂದಿದ್ದಾರೆ. ಇದೆಷ್ಟು ಗೊತ್ತಾ? ಬರೀ ಫಿಫ್ಟಿ ನೈನ್ ರುಪೀಸ್ ಅಷ್ಟೇ. ಟವಲ್ಸ್ ಅಂತ ಎಲ್ಲನೂ ಇತ್ತು. ಮನೆಗೆ ಸಂಬಂಧಿಸಿದ ಅಡುಗೆ ಕಿಚನ್ ಎಲ್ಲ ಇತ್ತು, ಮತ್ತು ಮಕ್ಕಳದು ಜಾಸ್ತಿನೇ ಐಟಮ್ಸ್ ಇದೆ, ಎಲ್ಲನೂ ಸಿಗುತ್ತೆ ಆಲ್ಮೋಸ್ಟ್.
ಮಮ್ಮಿ. ಮಾ.
ಕಾರ್ಪೆಟ್ಟಿಂದ ಹಿಡಿದು ಟವೆಲ್ಸ್ ಅಂತೆ, ಹ್ಯಾಂಡ್ ಬ್ಯಾಗ್ಸ್ ಅಂತೆ, ಚಪ್ಪಲಿಗಳಂತೆ, ಎಷ್ಟು ವೆರೈಟಿ ಸ್ಯಾಂಡಲ್ಸ್ ಅಂತೆ, ಹೀಲ್ಸ್ ಅಂತೆ, ಈ ಥರ ಎಲ್ಲ ಥರದ ವೆರೈಟಿ ಕೂಡ ಇತ್ತು. ಮಕ್ಳಿಗೂ ನೋಡಿದ್ವಿ, ಎಷ್ಟೊಂದು ನೋಡಿದ್ವಿ. ನಮ್ಮ ದುಷ್ಯಂತಿಗೆ ಚಪ್ಪಲಿ ತಗೊಳ್ಳೋಣ ಅಂತ ತುಂಬಾ ಇತ್ತು, ಆದರೂ ನೋಡೋಣ ಅಂತ ತಗೊಂಡ್ವಿ. ಆದರೆ ಅವ್ನ ಸೈಜಿಗೆ ನಮ್ಗೆ ಇಷ್ಟ ಆಗಿದ್ದು ಅವ್ನ ಸೈಜಿಗೆ ಒಂದು ಸಿಗಲಿಲ್ಲ. ನಮ್ಮ ಮಿಥುನ್ಗೆ ಏನು ಕೇಳಿದ್ರು ನನಗೆ ಬೇಡ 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 ಅಂತಾನೆ. ಏನೇ ಹೇಳಕ್ಕೋದ್ರು ಕೇಳೋದೇ ಇಲ್ಲ. ನನಗೆ ಬೇಡ ನನಗೆ ಬೇಡ, ಏನು ಬಟ್ಟೆ ತಗೊಳ್ಳೋಣ ಅಂದರೆ ಬೇಡ ಅಂತಾನೆ. ಏನಾದರೂ ಚಪ್ಪಲಿ ತಗೋ, ಇನ್ನೊಂದು ತಗೋ, ಏನು ಕೇಳಲಿ ಬೇಡ ಬೇಡ ಅಂತಾನೆ. ಅವನು ಏನು ಇಷ್ಟನೇ ಪಡಲ್ಲ, ಬಲವಂತ ಮಾಡಿದ್ರೂ ಕೇಳೋದೇ ಇಲ್ಲ, ಬೇಡ ಬೇಡ ಅಂತಿರ್ತಾನೆ.
ಮಾ.
ಹ್ಞೂ ಜಾಸ್ತಿ ಸಾಸ್ ತಿನ್ನಬಾರ್ದಪ್ಪ.
ಸಾಸ್.
ನೋಡಿ ಎಷ್ಟೊಂದು ಸಾಸ್, ಬರೀ ಸಾಸೆ ತಿಂತಾನೆ, ಗೋಬಿಗಿಂತ ಜಾಸ್ತಿ ಸಾಸೆ. ಅವ್ರ ಡ್ಯಾಡಿ ಎಷ್ಟು ತಂದಿದಾರ ಆ ಗೋಬಿ, ಇದು ಮಸಾಲೆ ಪುರಿ ನೋಡಿ ಇಷ್ಟಿದೆ. ಯಾರು ತಿಂದು ನನಗಿಟ್ಟು ಹೋಗಿದ್ದಾರೆ. ನಾನು ಇನ್ನೇನು ತಿನ್ನೋದು? ಆವಾಗಲೇ ಟೈಮ್ ಏಳು ಗಂಟೆ ಆಗಿದೆ. ನೀನು ಊಟ ಮಾಡೋ ಟೈಮಲ್ಲಿ ಏನು ತಿಂತಾರೆ? ಹಂಗೆ ಇಟ್ಟಿದ್ದೀನಿ ನಾನು, ಏನು ತಿಂದೇ ಇಲ್ಲ. ಪಾನಿ ಮಸಾಲೆ ಪುರಿ ಅಂತೂ ತಿಂದೇ ಇಲ್ಲ, ಸ್ವಲ್ಪ ಗೋಬಿ ತಿಂದಿದ್ದೀನಿ, ಎಷ್ಟೇ ಆಗುತ್ತೆ.
ನೋಡಿ, ಕೆಲವೊಂದು ಬಟ್ಟೆಗಳು ತೋರಿಸ್ತೀನಿ. ಹೆಂಗೆ ಅವ್ರು ಟ್ರಯಲ್ ಮಾಡ್ತಾಯಿದ್ರಲ್ಲ ಹಂಗೆ ಅದೇ ಟೈಮಲ್ಲೇ ತೋರಿಸೋಣ ಅಂತ ನೋಡಿದೆ. ಇಬ್ಬರಿಗೂ ಕೆಲವೊಂದು ಒಂದೆರಡು ಮೂರು ಸೇಮ್ ಒಂದೇ ಥರ ತೊಗೊಂಡಿದ್ವಿ. ಬ್ಯಾಕ್ ಸೈಡ್ ಈ ರೀತಿ ಡಿಸೈನ್ ಉಂಟು, ಬಟ್ ಇದು ತುಂಬಾ ಚೆನ್ನಾಗಿದೆ ಕಲ್ಲರು. ಕಡಿಮೆ ರೇಟ್ ಅಂತಲೇ ಹೇಳ್ಬೋದು. ನೈಂಟಿ ನೈನ್ ಏನೋ ಆಗಿದೆ ಅಷ್ಟೇ. ಇದು ಟೀ ಶರ್ಟು ಮತ್ತು ನೈಟ್ ಪ್ಯಾಂಟು. ನೈಟ್ ಪ್ಯಾಂಟ್ ನಿಜ ಎಷ್ಟು ಚೆನ್ನಾಗಿದೆ ಗೊತ್ತಾ? ಕ್ವಾಲಿಟಿ ಎಷ್ಟು ಸಾಫ್ಟಾಗಿ ಕಾಟನ್ನು ಚೆನ್ನಾಗಿದೆ. ಟೀ ಶರ್ಟ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿತ್ತು ಮಿಥುನ್ಗೆ. ಬಟ್ ತುಂಬ ಹುಡುಕ್ಬೇಕಷ್ಟೇ, ಹುಡುಕಿದ್ರೆ ತುಂಬ ಚೆನ್ನಾಗಿರೋವೆ ಸಿಗುತ್ತೆ. ಏನು ಮಾಡ್ತಾರೆ ಅಂದರೆ ಕೆಲವರು ಎಲ್ಲನೂ ಕೂಡ ಮಿಕ್ಸ್ ಮಾಡಿಬಿಡ್ತಾರೆ. ಹಾಗಾಗಿ ಸ್ವಲ್ಪ ಹುಡುಕಿ ತಗೊಂಡ್ರೆ ಚೆನ್ನಾಗಿರುತ್ತೆ. ಇದು ನೋಡಿ, ಸೇಮ್ ಒಂದೇ ಥರ ಇಬ್ಬರಿಗೂ ಕೂಡ ತಗೊಂಡು. ಈ ಪ್ಯಾಂಟ್ ನಾನು ಆಗಲೇ ಹೇಳಿದ್ನಲ್ಲ, ಕೆಲವೊಂದು ಕಾಸ್ಟ್ಲಿ ಇದು ಇದೆ. ಇದು two ninety nine rupees, but ಚೆನ್ನಾಗಿದೆ. ಟೂ ನೈಂಟಿ ನೈನ್ ಆದರೂ ಕೂಡ ಹಾಕ್ಕೊಳ್ಳೋದಕ್ಕೆ ಔಟ್ಸೈಡ್ ಎಲ್ಲಾದರೂ ಹೋದಾಗ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿದೆ. ಇದೇ ಥರದಲ್ಲಿ ಸೇಮ್ ಒಂದು ಮೂರು ಕಲರ್ ತಗೊಂಡೆ ನಾನು ಪ್ಯಾಂಟು. ನೋಡಿ, ಈ ಟೀ ಶರ್ಟ್ ಅಂತೂ ಎಷ್ಟು ಚೆನ್ನಾಗಿದೆ ಗೊತ್ತಾ? ನನಗೆ ತುಂಬಾ ಇಷ್ಟ ಆಯಿತು. Black colour ninety nine rupees ಅದು ಟೀ ಶರ್ಟ್ ಬಂದುಬಿಟ್ಟು. ಮತ್ತು ಈಗ ಈ ಟೀ ಶರ್ಟು ಅಷ್ಟೇ, ಬರೀ ನೈಂಟಿ ನೈನ್ ರುಪೀಸ್. ಡೈಲಿ ವೇರ್ಗಂತೂ ಇಷ್ಟು ಕಡಿಮೆ ರೇಟಲ್ಲಿ ಯಾರು ಕೊಡ್ತಾರೆ ಹೇಳಿ? ಅದು ಒಳ್ಳೆ ಕ್ವಾಲಿಟಿ ಇರೋದು, ತುಂಬಾ ಚೆನ್ನಾಗಿದೆ. ಯಾರಾದರೂ ನಿಯರಲ್ಲಿದ್ದರೆ ಆ ಗಾರ್ಮೆಂಟ್ಸ್ಗೆ, ಅಂದರೆ ವೆಂಕಟೇಶ್ವರ ಗಾರ್ಮೆಂಟ್ಸ್ಗೆ ಒಂದು ಸಲ ವಿಸಿಟ್ ಮಾಡಿ, ತುಂಬ ಕಡಿಮೆ ರೇಟ್ಗೆ ಸಿಗುತ್ತೆ. ಹಂಗೆ ಶಾಪಿಂಗೆಲ್ಲ ಮುಗಿಸ್ಕೊಂಡು ಬರೋ ದಾರಿಯಲ್ಲಿ ಆನಂದ್ ಭವನ್ ಇತ್ತು. ನಮ್ಮ ಮಿಥುನ್ ದುಷ್ಯಂತ್ ಇದ್ದಾನಲ್ಲ, ಅವನಿಗೆ ಆನಂದ್ ಭವನಲ್ಲಿರುವ ಮೋತಿಚೂರ್ ಲಾಡು ಅಂದರೆ ಜಾಸ್ತಿ ಇಷ್ಟ ಆಗುತ್ತೆ. ಅದ್ರ ಜೊತೆಗೆ ಕೆಲವೊಂದು ಸ್ವೀಟು. ಹಂಗಾಗಿ ಆ ರೋಡಲ್ಲಿ ಏನಾದರೂ ಬಂದರೆ ಅವ್ನು ಕಂಪಲ್ಸರಿಯಾಗಿ ತಗೊಳ್ಳೇಬೇಕಾಗುತ್ತೆ. ಬರೋ ಅಂಥ ಟೈಮಲ್ಲಿ ಹಂಗೆ ಅವನಿಗೆ ಅಂತ ಸ್ವೀಟ್ಸು, ಅವನಿಗೆ ಅಂತಲ್ಲ ಎಲ್ಲರಿಗೂ ಸ್ವೀಟ್ಸು ಮತ್ತು ಕೆಲವೊಂದು ಸ್ನ್ಯಾಕ್ಸು ಎಲ್ಲನೂ ಕೂಡ ತಗೊಂಡು ಬಂದ್ವಿ. ಹಿಂಗೆ ಆಯಿತು ನಮ್ಮ ಸಂಡೇ ಲಾಗು. ಇವತ್ತು ನಾನ್ ವೆಜ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ವಿ, ಬಟ್ ಶಾಪಿಂಗ್ ಕಡೆ ಹೋಗಿ ಸ್ವಲ್ಪ ಲೇಟ್ ಆಯಿತು. ನೆಕ್ಸ್ಟ್ ಟ್ಯೂಸ್ಡೇನೇ ಯಾವಾಗಲಾದರೂ ಮಾಡೋಣ ಅಂದ್ಕೊಂಡಿದ್ದೀವಿ. ಈಗೆಲ್ಲನೂ ಬಟ್ಟೆ ಎಲ್ಲ ಟ್ರಯಲ್ ಮಾಡಿದ್ದಾಯ್ತಲ್ಲ, ಈಗ ಅವನ್ನೆಲ್ಲ ನಾನು ಎಲ್ಲನೂ ಕೂಡ ತೋರಿಸಿಲ್ಲ. ಕೆಲವೊಂದು ಇನ್ನರ್ ವೇರ್ಸ್ ಅಂತೆ ಮತ್ತು ನೈಟ್ ಪ್ಯಾಂಟ್ಸ್ ಇನ್ನೂ ತುಂಬಾ ತಂದಿದ್ವಿ, ಬಟ್ ಎಲ್ಲನೂ ತೋರಿಸಿಲ್ಲ. ಮೈನ್ ಮೈನಾಗಿ ಕೆಲವು ತೋರಿಸಿದ್ದೀನಿ. ಈಗ ಎಲ್ಲನೂ ಕೂಡ ಮಡಚಿಡಬೇಕು, ನಾಳೆ ಎಲ್ಲನೂ ವಾಶ್ ಮಾಡಬೇಕು. ಇದೇ ನೋಡಿ ನನ್ನ ಚಪ್ಪಲಿ ಡೈಲಿ ವೇರ್ಗಂತ ತಗೊಂಬಂದಿರೋದು. ಈ ಲಾಗನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಪೋರ್ಟ್ ಮಾಡಿ. ಧನ್ಯವಾದಗಳು. Thanks for watching.